ವರದಿ Prashanth S Nagnuri.
Public network T V Karnataka.
ಹ್ಞೂ ರಾಮಮೂರ್ತಿ ನಗರ ವ್ಯಾಪ್ತಿಯಲ್ಲಿ ಒಂದು ನಾಲ್ಕನೇ ತಾರೀಕು ಒಂದು three nought two two nought one case register ಆಗಿದೆ. ಈ ವಿಚಾರ ಏನಿದೆನಾ, ಇಪ್ಪತ್ತೆಂಟನೇ ತಾರೀಕು ಒಂದು ಒಬ್ಬರು ಶ್ರೀಕಾಂತ್ ರವರು ಮಿಸ್ಸಿಂಗ್ ಆಗ್ತಾರೆ ಸಂಪಿಗೆಯಲ್ಲಿ ಲಿಮಿಟ್ ಸಂಪಿಗೆಯಲ್ಲಿ ಸ್ಟೇಷನ್ ಲಿಮಿಟ್ಸಲ್ಲಿ. ಅಲ್ಲಿ ಇಪ್ಪತ್ತಿ ಒಂಬತ್ತನೇ ತಾರೀಕು ಒಂದು ಮಿಸ್ಸಿಂಗ್ ಕೇಸ್ ಮೇಲೆ ಅಲ್ಲಿ ತನಿಖಾಧಿಕಾರಿಗಳು ತನಿಖೆ ಕೈಗೊಳ್ತಾರೆ ಕೈಗೊಳ್ತಾರೆ. ತನಿಖೆ ಸಮಯದಲ್ಲಿ ವಿಶ್ಲೇಷಣೆ ಮಾಡುವಾಗ ಮತ್ತು ಅವ್ರದ್ದು ಮೂಮೆಂಟ್ ಚೆಕ್ ಮಾಡುವಾಗ ಇವ್ರದ್ದು K R Puram railway station ಮತ್ತು ಸುತ್ತಮುತ್ತ ಭಾಗದಲ್ಲಿ ಲಾಸ್ಟ್ ಲೊಕೇಶನ್ ಕಂಡು ಬರ್ತದೆ. ಮತ್ತು ಅವ್ರದ್ದು ಅನಾಲಿಸಿಸ್, ಬೇರೆ ಡೀಟೇಲ್ಸ್ ಎಲ್ಲ ಅನಾಲಿಸಿಸ್ ಮಾಡುವಾಗ ಒಬ್ಬರು ಮಾಧವರಾವ್ ಮೇಲೆ ಅವ್ರಿಗೆ ಸಂಶಯ ಆಗ್ತದೆ. ಮಾಧವರಾವ್ ಅವರ ಮನೆ ಚೆಕ್ ಮಾಡುವಾಗ ಮನೆ ಅಲ್ಲಿ ಯಾರೂ ಇರುವುದಿಲ್ಲ. ಆ ಟೈಮಲ್ಲಿ ಅವ್ರದ್ದು ಫೋನ್ ಏನು ಬಂದಾಗಿರ್ತದೆ, ಕ್ರಾಸ್ ಚೆಕ್ ಮಾಡಿ ಅವನಿಗೆ ಅವ್ರಿಗೆ ಕರ್ಕೊಂಡು ಬರ್ತಾರೆ. ಅವನು ಆಂಧ್ರದಲ್ಲಿ ಎಲ್ಲಿ ಇರ್ತಾರೆ ಒಂದು ಕಡೆ, ಅಲ್ಲಿಂದ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಎಲ್ಲ ವಿಚಾರ ಮಾಡುವಾಗ ಏನು ಗೊತ್ತಾಗ್ತದನ್ನ, ಶ್ರೀಕಾಂತ್ ರವರು ಇಪ್ಪತ್ತೆಂಟನೇ ತಾರೀಕು ಮನೆಯಿಂದ ಮಾಧವರಾವ್ರವರ ಮನೆಗೆ ಹೋಗಿದ್ದಾರೆ. ಅಲ್ಲಿ ಚೀಟಿ ವ್ಯವಹಾರದ ಹಣಕಾಸದ ಏನು ಮಾತು ಆಗಿ ಕೋಪದಲ್ಲಿ ಇವನು ಮಾಧವರಾವ್ರವರು ಶ್ರೀಕಾಂತ್ಗೆ ಕೊಲೆ ಮಾಡಿರ್ತಾನೆ. ಕೊಲೆ ಮಾಡಿಕೊಂಡು ಆಮೇಲೆ ಅವತ್ತು ಲೇಟ್ ನೈಟ್ ಇವ್ರದ್ದು ಬಾಡಿ, ಶ್ರೀಕಾಂತ್ ಅವ್ರದ್ದು ಬಾಡಿ ಕಟ್ ಮಾಡಿ ಈ ಪಿನಾಕಿನಿ ನದಿ ಕಡೆ ಕಾಡುಗೋಡಿ ಲಿಮಿಟ್ಸಲ್ಲಿ ಅವತ್ತು ಅಲ್ಲಿ ಹೋಗಿ ಸಪ್ರೇಟ್ ಸಪ್ರೇಟಾಗಿ ಅಲ್ಲಿ ಡಿಸ್ಪೋಸಲ್ ಮಾಡಿರ್ತಾರೆ. ಸೊ ಈ ವಿಚಾರವಾಗಿ ಸಂಪಿಗೆಯಲ್ಲಿ ಇನ್ಸ್ಪೆಕ್ಟರ್ ಅವರು ನಮ್ಮ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟು ನಾವು ಈ ಕೇಸ್ದ ಕಣ್ ತನಿಖೆ ಕೈಗೊಂಡು ಆರೋಪಿಯವರನ್ನು ವಶಕ್ಕೆ ಪಡೆದು ಆಮೇಲೆ ಒಂದು ಪೊಲೀಸ್ ಕಸ್ಟಡಿ ತಗೊಂಡು ತನಿಖೆ ಮುಂದೆ ಹೊಡೆದಿದ್ದೀವಿ. ಮೂರು ದಿನ ಅಟೆಂಪ್ಟ್ ಮಾಡಿದ್ದೀವಿ ಇವ್ರದ್ದು ಬಾಡಿ ಹುಡುಕೋದಕ್ಕೆ. ಆ ಪ್ರಯತ್ನ ಇನ್ನೂ ಸುಗೀರವಾಗಿ ನಡೀತಾ ಇದೆ ಹಾಗೂ ಇನ್ನೂ ನಮಗೆ ಬಾಡಿ ಸಿಕ್ಕಲಿಲ್ಲ, ಅದು ಇನ್ನೂ ಹುಡುಕ್ತಾ ಇದ್ದೀವಿ. ಮತ್ತು ಮುಂದಿನ ತನಿಖೆ ಕಂಟಿನ್ಯೂ ಆಗಿದೆ.
ಸರ್, ಕೊಲೆಗೆ ಬರೀ ದುಡ್ಡಿನ ವ್ಯವಹಾರ ಮಾತ್ರ ಕಾರಣ ಅಥವಾ ಬೇರೆ?
ಈಗ ಸದ್ಯಕ್ಕೆ ವಿಚಾರ ಮೇಲೆ ಮೇಯ್ನ್ ಕಾರಣ ದುಡ್ಡದೇ ಇದೆ. ಮತ್ತು ಇನ್ನೂ ಕಾರಣ ಅಲ್ಲಿ ಆರೋಪಿಗ ಆರೋಪಿತರು ಬೇರೆ ಕಾರಣಗಳು ಹೇಳ್ತಾ ಇದ್ದಾನೆ. ಬಟ್ ಅದ್ರ ಬಗ್ಗೆ ಇನ್ನೂ ನಾವು ಕೂಲಂಕಷವಾಗಿ ಫಸ್ಟ್ ತನಿಖೆ ಮಾಡಬೇಕು. ಯಾಕೆ ಏನಾದರೂ ಅಕ್ರಮ ಸಂಬಂಧ ಬಗ್ಗೆ ಏನಾದರೂ ಮಾಹಿತಿ ಏನು ಕಂಡು ಬಂದಿದೆ, ಬಟ್ ಅದು ಇನ್ನೂ ವೆರಿಫೈ ಆಗಿಲ್ಲ. ಅದು ವೆರಿಫೈ ಮಾಡಿ ಆಮೇಲೆ ನಾನು ಪಕ್ಕಾ ಹೇಳ್ತೇನೆ.
ಸರ್, ಇದೇನು ಪ್ರೀ ಪ್ಲ್ಯಾಂಡಾ ಇಲ್ಲ ಅವತ್ತು ಸಡನ್ ಪ್ರೊವೊಕೇಶನ್ ಆಗಿ ಏನೋ ಆಗಿರೋದಾ?
ಇದು ಪ್ರೀ ಪ್ಲ್ಯಾನ್ ಥರದ ಸದ್ಯಕ್ಕೆ ಕಂಡು ಬರ್ತಾ ಇಲ್ಲ. ಯಾಕೆಂದ್ರೆ ಹಣಕಾಸದ ವಿಚಾರ ಇವರ ಮಧ್ಯದಲ್ಲಿ ಇತ್ತು ಮತ್ತು ಪರಿಚಯನೇ ಇತ್ತು ಇವರದ್ದು. ಸೊ ಈ ಹಣಕಾಸು ವಿಚಾರದ ವಿಚಾರವಾಗಿಯೇ ಅವನು ವಿಕ್ಟಿಮ್ ಅವತ್ತು ಇವನ ಮನೆಗೆ ಹೋಗಿದ್ದಾನೆ. ಅವಾಗ ಅಲ್ಲಿ ಮಾತಕ್ಕೆ ಮಾತಾಗಿ ಕೋಪದಲ್ಲಿ ಇವನು ಕೊಲೆ ಮಾಡಿದ್ದಾನೆ.
ಸರ್, ಈ ಘಟನೆ ನಡೆದಾಗ ಮನೇಲಿ ಯಾರೂ ಇರಲಿಲ್ವಾ? ಕೇವಲ ಮಾಧವರಾವ್ ಒಬ್ಬರೇ ಇದ್ರಾ?
ಮಾಧವರಾವ್ ಮತ್ತು ವಿಕ್ಟಿಮ್ ಶ್ರೀಕಾಂತ್ ಅವರು ಇಬ್ಬರೇ ಇದ್ರು, ಬೇರೆ ಯಾರೂ ಇರಲಿಲ್ಲ.
ಸರ್, ಏನು ಆರೋಪಿ ಅವನು ಏನು ಕೆಲಸ ಮಾಡ್ಕೊಂಡಿದ್ರು ಮತ್ತೆ ಇವನು ಸತ್ತೋದವನು ಏನು ಕೆಲಸ ಮಾಡ್ಕೊಂಡಿದ್ರು?
ಈಗ ಆರೋಪಿ ಇರೋರು ಬೇಸಿಕ್ಲಿ ಗಾರೆ ಕೆಲಸ ಮಾಡೋನಿದ್ದಾನೆ. ಮತ್ತು ಅವನು ಯಾರು ತೀರ್ಕೊಂಡಿದ್ದಾನೆ ಅವನ ಹತ್ರ ಚೀಟಿ ಚೀಟಿ ವ್ಯವಹಾರ ಶುರು ಮಾಡಿದ್ದ. ಯಾಕೆ ಮೂಲತಃ ಇಬ್ಬರು ಆಂಧ್ರರವರು, ಅವ್ರಿಗೆ ಪರಿಚಯನೂ ಆ ರೀತಿಯಾಗಿ ಚೀಟಿ ವ್ಯವಹಾರ ಮಾಡಿದ. ಮತ್ತು ತೀರ್ಕೊಂಡಿರೋರು ಈ ಒಂದು ಚೀಟಿ ಕಂಪ್ನಿದಲ್ಲಿ ಒಂದು ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ರು.
Okay sir, thank you.
Thank you.
Thank you.